ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಿಎಂ ಸಿದ್ದರಾಮಯ್ಯನವರ ಅರ್ಜಿಯ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆದಿದೆ. September 31ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಈ ಕುರಿತ ಹೆಚ್ಚಿನ Updates ಏನಿದೆ?
ನಂದಿನಿ, ಹೈಕೋರ್ಟ್ ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಪ್ರಕರಣ ಏನಿದೆ, ಆ ಪ್ರಕರಣ ಏನು ದಿನಾಂಕ ನಿಗದಿ ಆಗಿತ್ತು ಅದಂತೆ ಮಧ್ಯಾಹ್ನದ ನಂತರ ವಿಚಾರಣೆಗೆ ಬಂತು. ಸರಿಸುಮಾರು 1-1.5 ಗಂಟೆಗಳ ಕಾಲ ಇದು ವಿಚಾರಣೆ ನಡೀತು. ಇಲ್ಲೇನು ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಮೊದಲು ಸಿದ್ದರಾಮಯ್ಯ ಪರ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ವಾದ ಮಂಡನೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಲಾಯಿತು. ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ವಾದವನ್ನ ಈಗ ಮಂಡನೆ ಮಾಡಿದ್ದಾರೆ. ಅವರು ತಮ್ಮ ವಾದವನ್ನ ಮಂಡನೆ ಮಾಡಬೇಕಾದ್ರೆ ಬಹಳ ಪ್ರಮುಖವಾಗಿ ಮೂರು ಸೈಟೇಷನ್ ಗಳನ್ನ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಅಂದ್ರೆ ರಾಜ್ಯಪಾಲರ ಏನು ಅನುಮತಿ ಇದೆ ಇದನ್ನ ಹೈಕೋರ್ಟ್ ನ್ಯಾಯಾಲಯ ಪರಾಮರ್ಶನೆ ಮಾಡಬಹುದು, ಅಂದ್ರೆ ಏನು ಅನುಮತಿ ಇದೆ ಅದನ್ನ ರದ್ದು ಮಾಡಬಹುದು ಅಥವಾ ಏನಾದ್ರೂ ಮಾಡಬಹುದು, ಒಟ್ಟು ಪರಾಮರ್ಶನೆ ಮಾಡಬಹುದು ಹೈಕೋರ್ಟ್ ಅನ್ನೋದನ್ನ ಹೈಕೋರ್ಟ್ ನ ಮನವರಿಕೆ ಮಾಡ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು.
Wait, sir.
ಇದಕ್ಕೆ ಅವರು ಸುಪ್ರೀಂ ಕೋರ್ಟ್ ನ ಕೆಲವು ಏನು ಸೈಟೇಷನ್ಗಳಿತ್ತು, ಆ ಸೈಟೇಷನ್ ಗಳನ್ನ ನ್ಯಾಯಾಲಯದ ಗಮನಕ್ಕೆ ತಂದ್ರು. ಮತ್ತೆ ಅಲ್ಲಿ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ದು ಅಂತಂದ್ರೆ, ರಾಜ್ಯಪಾಲರು ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಅವರು TjAbraham ಏನು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅಂತ ಏನು ದೂರು ಕೊಟ್ಟಿದ್ರಲ್ಲ, ಅದರ ಆಧಾರದ ಮೇಲೆ ನೋಟಿಸ್ ಅನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಆ ನೋಟಿಸ್ ಅನ್ನ ಏನು ಸಭೆಯಲ್ಲಿ ಚರ್ಚೆಗೆ ತೆಗೆದುಕೊಂಡು ಆ ನೋಟಿಸ್ ಅನ್ನ ವಾಪಸ್ ಮಾಡ್ತು ರಾಜ್ಯ ಸರ್ಕಾರ. ಆದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕಾದ್ರೆ ಒಟ್ಟು ಆ ಮೂರು ಏನ್ ದೂರುದಾರರಿದ್ರು ಮೂರು ದೂರುದಾರರಿಗೂ ಸಹ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಮೂವರು ಸಹ ದೂರು ದಾಖಲಿಸಬಹುದು ಅಂತ. ನೋಟಿಸ್ ಮಾತ್ರ ಒಬ್ಬ ದೂರುದಾರರ ಪರವಾಗಿ ನೋಟಿಸ್ ಅನ್ನು ಕೊಟ್ಟು, ಆದ್ರೆ ಪ್ರಾಸಿಕ್ಯೂಷನ್ ಕೊಡ್ಬೇಕಾದ್ರೆ ಮೂವರು ದೂರುದಾರರಿಗೆ ಕೊಟ್ಟಿದ್ದೇನೆ, ಇದು ಅಸಂವಿಧಾನಿಕ ಅನ್ನುವಂತ ವಾದವನ್ನ ಅಭಿಷೇಕ್ ಮನು ಸಿಂಘ್ವಿ ಅವರು ಮಂಡಿಸ್ತಾ ಇದ್ದಾರೆ. ಅದಾದ ನಂತರ ಅಭಿಷೇಕ್ ಮನು ಸಿಂಘ್ವಿ ಅವರು ಏನು ರಾಜ್ಯಪಾಲರು ನೋಟಿಸ್ ಅನ್ನ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಇದು ಯಾವುದೇ ದಾಖಲೆಗಳಿಲ್ಲ, ದಾಖಲೆಗಳ ಪರಾಮರ್ಶನೆ ಮಾಡಿಲ್ಲ ಅನ್ನುವಂತ ವಾದವನ್ನು ಸಹ ಅವರು ಮಂಡನೆ ಮಾಡಿದ್ದಾರೆ. ಅಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಸುದೀರ್ಘವಾಗಿ ನ್ಯಾಯಾಲಯದಲ್ಲಿ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಈ ವಾದ ಮಂಡನೆಯ ಆದ ನಂತರ ನ್ಯಾಯಾಧೀಶರು ರಾಜ್ಯಪಾಲರ ಪರ ಏನು ಹಾಜರಾಗಿದ್ರು ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು, ಅವರಿಗೆ ವಾದ ಮಂಡನೆ ಮಾಡ್ಲಿಕ್ಕೆ ಕೇಳಿದ್ರು. ಆದ್ರೆ ತುಷಾರ್ ಮೆಹ್ತಾ ಅವರು ವಾದ ಮಂಡನೆಗೆ ಸಮಯವನ್ನ ಕೇಳಿದ್ದಾರೆ. ಯಾಕೆಂದ್ರೆ ಶನಿವಾರನೇ ಯಾಕೆ ಸಮಯ ಕೇಳಿದ್ದು ಅಂತಂದ್ರೆ, ಶನಿವಾರದ ದಿನ ಸುಪ್ರೀಂ ಕೋರ್ಟ್ ನಡೆಯೋದಿಲ್ಲ, ಹಾಗಾಗಿ ಅವತ್ತಿನ ದಿನವನ್ನು ನಿಗದಿ ಮಾಡಿದ್ರೆ ನಾನು ವಾದ ಮಂಡನೆ ಮಾಡ್ಬೋದು, ಅಂದ್ರೆ ಸುಲಭ ಆಗುತ್ತೆ, ಕರ್ತವ್ಯ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಅನ್ನುವಂತ ಅಭಿಪ್ರಾಯವನ್ನು ಹೇಳಿದಾಗ ನ್ಯಾಯಾಧೀಶರು ಅದಕ್ಕೆ ಒಪ್ಕೊಂಡು ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಮತ್ತೆ ಬೇರೆ ಬೇರೆ ಅಲ್ಲೇನು ಲಾಯರ್ಗಳಿದ್ರು, ಅವ್ರ ನ್ಯಾಯವಾದಿಗಳಿದ್ರು, ಅವರೆಲ್ಲರದ್ದು ಒಂದು ಮಾತಾಡಿ ಅವ್ರ ಅಭಿಪ್ರಾಯ ತೆಗೆದುಕೊಂಡು ಈಗ 31ನೇ ತಾರೀಕಿಗೆ ಈ ತೀರ್ಪು ಏನು ವಿಚಾರಣೆಯನ್ನ ಮುಂದೂಡಿದ್ದಾರೆ. 31ನೇ ತಾರೀಕು ರಾಜ್ಯಪಾಲರ ಪರವಾಗಿ ಕೇಂದ್ರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಹೈಕೋರ್ಟ್ ನಲ್ಲಿ ವಾದ ಮಂಡನೆ ಮಾಡ್ತಾರೆ. ವಾದ ಮಂಡನೆ ಮಾಡಿದ ನಂತರ ಎರಡೂ ಬದಿಯ ವಾದಗಳನ್ನ ಆಲಿಸಿದಂತಾಗುತ್ತೆ. ಅದಾದ ನಂತರ ನ್ಯಾಯಮೂರ್ತಿಗಳು ತಮ್ಮ ತೀರ್ಪನ್ನ ಕಾಯ್ದಿರಿಸಬಹುದು ಅಥವಾ ಅವತ್ತೇ ಅವರು ತೀರ್ಪನ್ನ ಅದೇನು ಆದೇಶವನ್ನ ಪ್ರನೌನ್ಸ್ ಮಾಡಬಹುದು. ಈಗ ಸದ್ಯ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ ಈ ಸ್ಥಿತಿಗೆ ಬಂದಿದೆ. ಇದ್ರ ಮೂಲಕ ಸಿದ್ದರಾಮಯ್ಯ ಅವರು ಅವ್ರಿಗೆ ಏನು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರು ಅಂತ ಹೇಳಿದ್ರೆ ಈಗ ಇನ್ನೊಂದೆರಡು ದಿನ ತಪ್ಪಿಸ್ಕೊಂಡ್ರು ಅಂತ ಹೇಳ್ಬೋದು ಅಷ್ಟೇನೆ, ಇನ್ ಹೆಚ್ಚೇನೂ ಆಗೋದಿಲ್ಲ. ಆದ್ರೆ ಇನ್ನೆರಡು ದಿನ ನಂತರ ಮತ್ತೆ ಹೈಕೋರ್ಟ್ ನಲ್ಲಿ ಬೆಳಗ್ಗೆ 10:30ಯಿಂದನೇ ನಡೆಯುತ್ತೆ ಅವತ್ತಿನ ದಿವಸ. ಈ ಮಧ್ಯಾಹ್ನ ಇವತ್ತಾದ್ರೆ ಮಧ್ಯಾಹ್ನ ಆಯ್ತು, ಆದ್ರೆ ಏನ್ 30ನೇ ತಾರೀಕು ದಿನ ನಿಗದಿ ಮಾಡಿದ್ರೆ ಅವತ್ತಿನ ಬೆಳಗ್ಗೆ 10:30ಯಿಂದನೇ ವಿಚಾರಣೆ ನಡೆಯುತ್ತೆ, ವಿಚಾರಣೆ ಆರಂಭ ಆಗುತ್ತೆ. ಸದ್ಯ ಒಟ್ಟು ಏನು ಬೆಳವಣಿಗೆ ಇತ್ತು ಅದೆಲ್ಲರ ಬೆಳವಣಿಗೆಯ ಮಾಹಿತಿ ಇದು ನಂದಿನಿ.
ಹಾಗೆ ಈ ಪ್ರಕರಣ ಮುಂದೆ ಏನಾಗಬಹುದು, ಯಾವ ತೀರ್ವನ್ನ ಪಡೆದುಕೊಳ್ಬಹುದು?
ನಂದಿನಿ, ಈಗ ನ್ಯಾಯಾಧೀಶರು ಒಂದು ಬದಿಯ ವಾದವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ ಮಂಡನೆಯಾದಂತ ವಾದವನ್ನ ಕೇಳಿದ್ದಾರೆ, ಅಭಿಷೇಕ್ ಮನು ಸಿಂಘ್ವಿ ಅವರ ವಾದವನ್ನ ಕೇಳಿದ್ದಾರೆ. ಇನ್ನ ಅವರು ಇನ್ನೊಂದು ಬದಿಯ ವಾದ ಮಂಡನೆಯನ್ನ ಆಲಿಸಬೇಕಾಗಿದೆ. ರಾಜ್ಯಪಾಲರ ಪರವಾಗಿ ತುಷಾರ್ ಮೆಹ್ತಾ, ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್, ಅವರ ವಾದವನ್ನ ಆಲಿಸಬೇಕಾಗಿದೆ. ಅದಾದ ನಂತರ ಏನು ದೂರುದಾರರಿದ್ದಾರೆ, ಆ ಮೂರು ಜನ ದೂರುದಾರರು, ಆ ಮೂರು ಜನ ದೂರುದಾರರ ಪರವಾಗಿ ನ್ಯಾಯಾಲಯದಲ್ಲಿ ಹಾಜರಿರ್ತಕ್ಕಂಥ ವಕೀಲರ ವಾದವನ್ನ ಆಲಿಸ್ತಾರೋ ಇಲ್ವೋ ಅದು ನ್ಯಾಯಾಲಯಕ್ಕೆ ಬಿಟ್ಟಂತ ವಿಷಯ. ಇದು ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಪ್ರಶ್ನೆ, ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ರಾಜ್ಯಪಾಲರಾಗಿರೋದ್ರಿಂದ ಇವರು ಪ್ರಶ್ನೆಯನ್ನ ಮಾಡಿರೋದು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋ ಅನುಮತಿಯನ್ನ, ಹಾಗಾಗಿ ಅನುಮತಿಯನ್ನ ರದ್ದು ಮಾಡಿ ಅಂತ ಕೇಳಿರೋದ್ರಿಂದ ಈಗ ಇವರಿಬ್ಬರ ವಾದವನ್ನೇ ನ್ಯಾಯಾಲಯ ಆಲಿಸುತ್ತೆ, ಬಹುಶಃ ಆಲಿಸಬಹುದು. ಅಥವಾ ನ್ಯಾಯಾಲಯ ಬಯಸಿದ್ರೆ ಬೇರೆ ದೂರುದಾರರ ಪರ ನ್ಯಾಯವಾದಿಗಳ ವಾದವನ್ನು ಸಹ ಆಲಿಸಬಹುದು. ಈ ಎರಡೂ ವಾದವನ್ನ ಆಲಿಸಿದ ನಂತರ on the merit high court ನ್ಯಾಯಾಧೀಶರು ಇದ್ರ ಬಗ್ಗೆ ತಮ್ಮ ಒಂದು ಆದೇಶವನ್ನು ಕೊಡ್ತಾರೆ. ಹಾಗಾಗಿ ಏನಾಗ್ಬೋದು, ಯಾವ ಆದೇಶವನ್ನು ಕೊಡ್ಬೋದು ಅನ್ನೋದು ಪ್ರಿಡಿಕ್ಟ್ ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರು ತುಂಬಾ ಸಮರ್ಥವಾಗಿ ವಾದವನ್ನು ಮಂಡಿಸಿದ್ದಾರೆ. ಇಲ್ಲಿ ಹಲವು ಸೈಟೇಷನ್ ಗಳನ್ನ ಮುಂದಿಟ್ಟಿದ್ದಾರೆ ಮತ್ತು ಯಾವುದೇ ಸಾಕ್ಷಿಗಳಿಲ್ಲ ಅನ್ನುವಂತ ಮಾತನ್ನು ಸಹ ಅವ್ರು ಹೇಳಿದ್ದಾರೆ. ಈಗ ಇವ್ರು ಏನು ವಾದವನ್ನ ಮಂಡನೆ ಮಾಡಿದ್ದಾರೆ, ಇದನ್ನ ರಾಜ್ಯಪಾಲರ ಪರ ವಕೀಲರು ಈ ವಾದವನ್ನ ಡಿಸ್ಪ್ರೂವ್ ಮಾಡುವಂತ ಅಂಶಗಳನ್ನ ಹೈಕೋರ್ಟ್ ಮುಂದೆ ಇಡಬೇಕಾಗತ್ತೆ, ಅಲ್ಲಿ ದಾಖಲೆಗಳನ್ನ ಪ್ರಸ್ತುತಪಡಿಸಬೇಕಾಗತ್ತೆ, ಅದ್ರ ಮೂಲಕ ಅವರು ತಮ್ಮ ವಾದವನ್ನ ಗಟ್ಟಿಗೊಳಿಸಬೇಕಾಗತ್ತೆ. ಅದು ಎಷ್ಟು ಹೇಗ್ ಮಾಡ್ತಾರೆ, ಸಾಕ್ಷಿಗಳು ಯಾವ್ದನ್ನ ಮತ್ತೆ ಯಾವ ದಾಖಲೆಗಳನ್ನ ಅವ್ರು ಪ್ರಸ್ತಾಪ ಮಾಡ್ತಾರೆ, ದಾಖಲೆಗಳೇ ಬೇಕಾಗತ್ತೆ. ನ್ಯಾಯಾಲಯ ಏನಾದ್ರು ಒಪ್ಕೋಬೇಕು ಅಂದ್ರೆ ಎದುರಿಗೆ ದಾಖಲೆಗಳೇ ಇರ್ಬೇಕು. ಹಾಗಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ ಅನ್ನೋದ್ರ ಮೇಲೆ ಇದು ಸಿದ್ದರಾಮಯ್ಯ ಅವರ ಪರ ಆಗುತ್ತಾ ವಿರೋಧ ಆಗುತ್ತಾ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇನ್ನೆರಡು ದಿನಗಳ ನಂತರ ಅಲ್ಲಿ ಏನು ನ್ಯಾಯಾಲಯದಲ್ಲಿ ನಡೆಯುತ್ತೆ, ವಾದ ಮಂಡನೆಗಳಾಗುತ್ತೆ, ಯಾವ ಯಾವ ದಾಖಲೆಗಳಲ್ಲಿ ಮಂಡನೆ ಆಗುತ್ತೆ, ಪ್ರಸ್ತಾಪ ಆಗುತ್ತೆ, ಅದನ್ನ ಮತ್ತೆ ಬಹಳ ಪ್ರಮುಖವಾಗಿ ಹೈಕೋರ್ಟ್ ಅದನ್ನ ಎಷ್ಟು ಪರಿಗಣನೆಗೆ ತೆಗೆದುಕೊಳ್ಳುತ್ತೆ, ಇದು ಸಹ ಬಹಳ ಮುಖ್ಯವಾದ ಅಂಶವಾಗಿದೆ. ಇದೆಲ್ಲದರ ಆಧಾರದ ಮೇಲೆ ಒಂದು ಆದೇಶ ಸರ್ಕಾರದಿಂದ ನ್ಯಾಯ ಹೈಕೋರ್ಟ್ ನಿಂದ ಬರುವ ಸಾಧ್ಯತೆ ಇದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.